Hi, welcome back to Navya Deviprasad new video. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಮ್ಮ ಪ್ರದ್ವಿ ನನ್ನ ಜೊತೆ ಒಂದು ಪ್ರಶ್ನೆ ಕೇಳಿದ್ದೇನೆ. ಸೊ ನಿಮ್ಮ ಮನೇಲಿ ಕೂಡ ಮಕ್ಕಳು ಈ ಥರ ಪ್ರಶ್ನೆನ ಕೇಳಿದ್ರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆಯೇ ಪ್ರದ್ವಿ ಯಾವ ರೀತಿಯ ಪ್ರಶ್ನೆನ ಕೇಳಿದ್ದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ತಿಳಿಸಿಕೊಡ್ತೇನೆ. ಸೊ ಬನ್ನಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಎಂತ? ಯಾವುದ್ರಲ್ಲಿ ನೀನಿಲ್ಲ? ನಾನೇನು ಹೇಳಲಿ ನಿಂಗೆ? ಸಾರಿ, ನಿನ್ನ ಫೋಟೋ ಅದಕ್ಕೆ ಹಾಕಿಸ್ವಾ? ಆಗ್ಬೋದಾ? ಹಾಂ, ನೀವಲ್ಲಿಯಾ? ಆಯಿತು, ಬೇಜಾರಾಯ್ತಾ? ಅಪ್ಪ ಮಾಡಿಸಿದ್ಯದು ಆ ಥರ? ಹಾಂ ಹಾಂ, ಹೇಳ್ತೇನೆ. ಬಾಬೆನ ಫೋಟೋನೇ ಇಲ್ಲ ಅದರಲ್ಲಿ, ಎಂತ ಆಯಿತು ಕೇಳ್ತೇನೆ. ಹಾಂ.
ಅಮ್ಮ, ಈಗ ಇಲ್ಲಿ ಪೇಪರ್ ಉಂಟಲ್ಲ?
ಹೌದು.
ಇಲ್ಲಿ ಪೇಪರ್ ಈಗ ಅಂಟಿಸಬೇಕು. ಈಗಿಂದ ಅಂಟಿಸಬೇಕು. ಈಗಿಂದ ಅಂಟಿಸಬೇಕು. ಈಗಿಂದ ಅಂಟಿಸಬೇಕು. ಇಲ್ಲಿ ಇಲ್ಲಿ.
ಅದು ಯಾರ ಪದ್ದೆ?
ಇದಾ? ಇದು ನಂದಪ್ಪ, ನನ್ನಮ್ಮ.
ಹೌದಾ?
ನಂದಪ್ಪ ಸಹ ಇಷ್ಟ. ನನ್ನ ಅಮ್ಮ ಸಹ ಇಷ್ಟ.
ಹೌದಾ?
ನಾನಷ್ಟೇ ನಾನಷ್ಟೇ ಇಲ್ಲ.
ಇಷ್ಟ ಇದ್ದಿ ಬಂಗಾರ ನಮಗೆ.
ನಾನಿಲ್ಲ ಮತ್ತೆ ಎಷ್ಟಿದ್ದಾರೆ?
ಅಯ್ಯೋ, ಹಾಗೆ ಕೇಳಲಿಕ್ಕಿಲ್ಲ, ನೀನು ಇಷ್ಟವೇ ನಮಗೆ.
ನಾನಿಲ್ಲಿದ್ದೇನೆ.
ನಿಮ್ಮ ಫೋಟೋ ಹಾಕಿಸುವ, ಆಯ್ತಾ?
ಬೇಕು ಈಗನೇ.
ಹಾ?
ಈಗನೇ ಬೇಕು.
ಈಗನೇ ಬೇಕಾ? ಅಪ್ಪಗೆ ಹೇಳುವನಾ? ಎಲ್ಲಿ ಫೋಟೋ ಹಾಕಿಸೋದು ಅದರಲ್ಲಿ?
ಇಲ್ಲಿ.
ಎಲ್ಲಿ?
ಇಲ್ಲಿ.
ಎಲ್ಲಿ ತೋರಿಸಿ.
ಇಲ್ಲಿ.
ಅಲ್ಲಿಯಾ? ನೀನು ಇಷ್ಟ ಇದ್ದಿ ನಮಗೆ, ಆಯ್ತಾ? ಹಾ?
ನಾನು ಇಲ್ಲಿ ಇದ್ದಲಿಲ್ಲ.
ನಾನು ಹಾಕಿಸ್ಲಿಕ್ಕೆ ಹೇಳ್ತೇನೆ ಅಪ್ಪ ಹತ್ರ, ಆಯ್ತಾ?
ಈಗನೇ ಬೇಕು.
ಈಗನೇ ಬೇಕಾ? ಬಾಬಾದು ತುಂಬ ಫೋಟೋ ಉಂಟಲ್ಲ ಮಗ ಅಲ್ಲಿ?
ಅಲ್ಲಿ.
ಅಲ್ಲಿ ಉಂಟು ತುಂಬ ಫೋಟೋ.
ಇಲ್ಲಿ.
ಹಾ?
ಇಲ್ಲಿ.
ಅಲ್ಲಿ ಬೇರೆ ಫೋಟೋ ಎಲ್ಲ ಉಂಟಲ್ಲ ಬಾಬೆದು ತುಂಬ, ಅಮ್ಮ ಅಪ್ಪನೊಟ್ಟಿಗೆ.
ಇಲ್ಲಿ.
ಅಲ್ಲಿ ಉಂಟು.
ಇಲ್ಲಿ.
ಅಲ್ಲಿ ಬಾಬೆ, ಅಮ್ಮ, ಅಪ್ಪ ಮೂವರು ಕೂಡ ಇಲ್ವಾ?
ಅದರಲ್ಲಿ ನಾನು.
ಓ, ಮೇಲೆದ್ರಲ್ಲಿ ಇಲ್ವಾ? ಇನ್ನೆಲ್ಲದ್ರಲ್ಲಿ ಹಾಕಿಸುವ, ಆಯ್ತಾ? ಹಾ. ಎಂತ ಬೇಕು? ಅಪ್ಪನಿಗೆ ಹೇಳ್ತೇನೆ ಎಂತ?
ನನಗೆ ಕೂಡ ಪಬ್ಬಿ ತುಂಬ ಇಷ್ಟ.
ನಾನು ಇಲ್ಲ ಅದರಲ್ಲಿ.
ನಂಗೆ ಇಷ್ಟ ಮಗ ನೀವು.
ನಾನು ಅದರಲ್ಲಿ. ನಾನು ಅದರಲ್ಲಿ.
Thank you.
ನಂಗೆ ಈಗ ಬೇಕಮ್ಮ.
ಹೇಳ್ತೇನೆ, ಫೋನ್ ಮಾಡ್ತೇನೆ ಅಪ್ಪಗೆ.
ಫೋನ್ ಒಂದು.
ಪ್ರಶ್ನೆ ಏನು ಅಂತ ನೋಡ್ಕೊಂಡು ಬಂದ್ರಲ್ಲ, ಸೊ ಹಾಗೇನೆ ನಿಮಗೆ ನಾನಿವತ್ತು ವಿಮಾನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ವಿಮಾನ ಕೂಡ ನೋಡ್ಕೊಂಡು ಬರೋಣ. ಪ್ರದ್ವಿ ಕೇಳಿದ ಪ್ರಶ್ನೆ ಏನು ಅಂತ ಹೇಳಿ ನೀವೆಲ್ಲರೂ ಕೂಡ ಕೇಳ್ಕೊಂಡು ಬಂದ್ರಿ. ನಿಮಗೂ ಈ ಥರ ಪ್ರಶ್ನೆನ ನಿಮ್ಮ ಮಕ್ಕಳು ಕೇಳಿದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ಇನ್ನೊಂದು ವಿಡಿಯೋ ಕೂಡ ತೋರಿಸ್ತೇನೆ ವಿಮಾನದ್ದು. ಸೊ ನಾನು ಆಕಾಶದಲ್ಲೇ ವಿಮಾನ ಹಾರಾಡ್ತಾ ಇರುವಾಗ ವಿಡಿಯೋ ಮಾಡಿದ್ದೆ, ಅದು ಯಾವ ರೀತಿ ಕಾಣ್ತದೆ ಅಂತೇಳಿ. ಪ್ರದ್ವಿ ಕೂಡ ತುಂಬ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ದ, ಅಮ್ಮ ಏನದು ಸೌಂಡ್ ಕೇಳ್ತಾ ಇರೋದು, ಹಾಗೆಯೇ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ, ಇವೆಲ್ಲವನ್ನು ಪ್ರಶ್ನೆ ಕೇಳಿಕೊಂಡು ನಾವು ಅದಕ್ಕೆ ಹತ್ತಿ ಹೋಗ್ಬೋದಾ, ಈ ಥರದ ಪ್ರಶ್ನೆಗಳನ್ನೆಲ್ಲ ಕೇಳಿಕೊಂಡು ವಿಮಾನ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದ. ಸೊ ಹಾಗಿರುವಾಗ ನಾನು ಕೂಡ ಸುಮ್ಮನೆ ಹಾಗೆ ತಮಾಷೆಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಅವನಿಗೆ ಮೊಬೈಲಲ್ಲಿ ತೋರಿಸಿದೆ, ನೋಡು ಅಲ್ಲಿ ಸೌಂಡ್ ಕೇಳ್ತಾ ಇರುವಂಥದ್ದು ಈ ಥರದ್ದು ವಿಮಾನ ನೋಡು ಅಂತ ಹೇಳಿ ನಾನು ಅವನಿಗೆ ತೋರಿಸಿದೆ. ಸೊ ಹಾಗೆಯೇ ನಾನು ವೀಡಿಯೋ ಮಾಡಿರೋದನ್ನು ನಿಮಗೆ ಕೂಡ ತೋರ್ಸೋಣ ಅಂತ ಅನಿಸಿತ್ತು, ಹಾಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ.
ಆಯ್ತಾ? ಆಯ್ತಾ?
ಹಾಂ.
ಇದು ಹೋದಾ?
ಹಾಂ.
ಹೋಗೋಣ, ಹೋಗೋಣ.
ಹೋಗೋಣ.
ಹಾ, ಹೋಗೋಣಮ್ಮ, ಹೋಗಲ್ಲೇ. ಹೋಯ್ತಾ? ಹೋಗಲ್ಲ. ಹೋಯ್ತಾ? ಹೋಯ್ತಾ? ಹೋಯ್ತಾ?
ಹ್ಞೂ.
ಹೋಯ್ತು.
ಹೋಗ್ತಾ ಉಂಟು.
ಮಾರ್ಗದಲ್ಲಿ ಹೋಯ್ತು.
ಹೋಗ್ತಾ ಉಂಟು. ಹಾಗೆ ಸುಮ್ಮನೆ ಸಿಂಪಲಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸಿಂಪಲ್ ವೀಡಿಯೋನ ಅಪ್ಲೋಡ್ ಮಾಡಿರುವಂಥದ್ದು. ಓಕೆ, ನಿಮಗೆ ಎರಡು ವೀಡಿಯೋ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ವಿಮಾನ ಹೇಗಿತ್ತು, ಪ್ರದ್ವಿಯ ಪ್ರಶ್ನೆ ಹೇಗಿತ್ತು, ಇವೆಲ್ಲವನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.